ಎಲ್ಲರಿಗೂ ನಮಸ್ಕಾರ. ವಾದಿರಾಜರ ಒಂದು ರಚನೆ. ಭೀಮಾನೀಸ್ಸಿಮಾ ಮಹಿಮ ಅಗಣಿತ ಗುಣ ಸೋಮ, ಕಾಮಪಿತನ ಭಂಡ ನೆನವರಿಗೆ ನಂಟ. ಭೀಮಾನೀಸ್ಸಿಮಾ ಮಹಿಮ ಅಗಣಿತ ಗುಣ ಸೋಮ, ಕಾಮಪಿತನ ಬಂಟ ನೆನವರಿಗೆ ನಂಟ. ಭೀಮಾನಿ ಸೀಮಾ. ನಿನ್ನ ಬಲವತ್ತರ ಶಕ್ತಿಯಿಂದಲೇ ಕಲಿಯ ಬಣ್ಣಗೆಡಿಸಿದೆ ಪಿಡಿದು ಗದೆಯಿಂದ ಸದೆದು, ಇನ್ನಾರು ನಿನಗೆ ಸರಿ ರಿಪು ಕದಳಿ ಮತ್ತ ಕರಿ ಎನ್ನ ನೀ ರಕ್ಷಿಸಯ್ಯ ಪಿಡಿಬ್ಯಾಗ ಕೈಯ. ನಿನ್ನ ಬಲವತ್ತರ ಶಕ್ತಿಯಿಂದಲೀ ಕಲಿಯ ಬಣ್ಣಗೆಡಿಸಿದೆ ಪಿಡಿದು ಗದೆಯಿಂದ ಸಡೆದು, ಇನ್ನಾರು ನಿನಗೆ ಸರಿರಿಪು ಕದಳಿ ಮತ್ತ ಕರಿ ಎನ್ನ ನೀ ರಕ್ಷಿಸಯ್ಯ ಪಿಡಿಬ್ಯಾಗ ಕೈಯ. ಭೀಮಾನಿ ಸೀಮ ಮಹಿಮ ಅಗಣಿತ ಗುಣಸ್ತೋಮ, ಕಾಮಪಿತನ ಭಂಟ ನೆನೆವರಿಗೆ ನಂಟ. ಭೀಮಾನಿ ಸೀಮಾ. ಕುಂತಿಯ ಕುಮಾರ ಕೌರವ ಕುಲ ಕುಠಾರ, ಅಂತರಂಗದಿ ಶುದ್ಧ ಎನ್ನ ಮನದೊಳಗಿದ್ದ ಸಂತಾಪಗಳ ಕೆಡಿಸೋ ಹರಿಭಕುತಿಯನು ಕೊಡಿಸೋ ಅಚಿಂತ್ಯಾಬಲ ಶೌರ್ಯ ದುರ್ಜನ ಕುಮುಧಾ ಸೂರ್ಯ. ಸಂತಾಪಗಳ ಕೆಡಿಸೋ ಹರಿಭಕುತಿಯನು ಕೊಡಿಸೋ ಅಚಿಂತ್ಯಾಬಲ ಶೌರ್ಯ ದುರ್ಜನ ಕುಮುಧಾ ಸೂರ್ಯ. ಭೀಮಾನಿ ಸೀಮ ಮಹಿಮ ಅಗಣಿತ ಗುಣಸ್ತೋಮ, ಕಾಮಪಿತನ ಭಂಟ ನೆನವರಿಗೆ ನಂಟ. ಭೀಮಾನಿ ಸೀಮಾ. ದೇವನೇ ವಿಷದ ಲಡ್ಡುಗೆಯ ನುಂಡು ದಕ್ಕಿಸಿದ ಕಂಡು ಭಾವಶುದ್ಧದಿ ಮೊರೆ ಹೊಕ್ಕೆ ದೊರೆಯೇ, ಆವಾವುದುಂಡರೆನಗೆ ದಕ್ಕುವಂತೆ ಮಾಡೋ ದೇವ ನಿನಗೆ ಎಣೆಗಾಣೆ ಹರಿಪಾದಗಳಾಣೆ. ಆವಾವುದುಂಡರೆನಗೆ ದಕ್ಕುವಂತೆ ಮಾಡೋ ದೇವ ನಿನಗೆಣೆಗಾಣೆ ಹರಿಪದಗಳಾಣೆ. ಭೀಮಾನಿ ಸೀಮ ಮಹಿಮ ಅಗಣಿತ ಗುಣಸ್ತೋಮ, ಕಾಮಪಿತನ ಭಂಟ ನೆನೆವರಿಗೆ ನಂಟ. ಭೀಮಾನಿ ಸೀಮಾ.
ಬಕ ಹಿಡಂಬ ಕಿಮ್ಮೀರ ರಿಪುವೇ ಘನ ಸಮ್ಮೀರ ನಕಾಗ್ರದಲ್ಲಿ ಕೊಂದೆ ರಣಾಗ್ರದಲ್ಲಿ ನಿಮ್ದೆ. ಬಕ ಹಿಡಿಂಬ ಕಿಮ್ಮೀರ ರಿಪುವೇ ಘನ ಸಮೀರ ನಕಾಗ್ರದಲ್ಲಿ ಕೊಂಬೆ ರಣಾಗ್ರದಲ್ಲಿ ನಿಮ್ದೆ. ಬಕುತಿಯಲಿ ನಿನ್ನ ಪಾದ ಭಜಿಸುವವರಿಗೆ ಮೋದ, ಬಕುತಿಯಲಿ ನಿನ್ನ ಪಾದ ಭಜಿಸುವವರಿಗೆ ಮೋದ. ಯುಕುತಿಯಲಿ ಕೊಡಿಸೋ ವಾದಿಗಳೋಡಿಸೋ, ಯುಕುತಿಯಲಿ ಕೊಡಿಸೋ ವಾದಿಗಳೋಡಿಸೋ. ಭೀಮಾನೇ ಸೀಮ ಮಹಿಮ ಅಗಣಿತ ಗುಣ ಸೋಮ ಕಾಮಪಿತನ ಭಂಟ ನೆನೆವರಿಗೆ ನಂಟ. ಭೀಮಾನಿ ಸೀಮಾ. ದುರಣ ದೈತ್ಯರ ವೈರಿ ಕಳಕುನಕೆ ನೀ ಮಾರಿ ದುಸ್ತರಣ ಭವತಾರಿ ಸುಜನರಿಗೂ ಉಪಕಾರಿ. ದುರುಳ ದೈತ್ಯರ ವೈರಿ ಕಳಕುಲಕ್ಕೆ ನೀ ಮಾರಿ ದುಸ್ತರಣ ಭವತಾರಿ ಸುಜನರಿಗೆ ಉಪಕಾರಿ. ಹರಿಭಕುತಿ ತೋರಿಸಿದಿ ಮುಕುತಿ ಪಥ ಸೇರಿಸಿದಿ, ಹರಿಭಕುತಿ ತೋರಿಸಿದಿ ಮುಕುತಿ ಪಥ ಸೇರಿಸಿದಿ. ಪೊರೆಯಯ್ಯ ಹಯವದನ ಶರಣ ಇದೋ ಕರುಣ, ಪೊರೆಯಯ್ಯ ಹಯವದನ ಶರಣ ಇದು ಕರುಣ. ಭೀಮಾನೇ ಸೀಮ ಮಹಿಮ ಅಗಣಿತ ಗುಣ ಸ್ತೋಮ ಕಾಮಪಿತನ ಭಂಟ ನೆನೆವರಿಗೆ ನಂಟ. ನಿನ್ನ ಬಲವತ್ತರ ಶಕ್ತಿಯಿಂದಲಿ ಕಲಿಯ ಬಣ್ಣಗೆಡಿಸಿದೆ ಪಿಡಿದು ಗದೆಯಿಂದ ಸದೆದು. ಇನ್ನಾರೋ ನಿನಗೆ ಸರಿ ರಿಪು ಕದಲಿ ಮತ ಕರಿ. ಭೀಮಾನಿ ಸೀಮಾ ಮಹಿಮ ಅಗಣಿತ ಗುಣಸ್ತೋಮ ಕಾಮಪಿತನ ಭಂಟ ನೆನವರಿಗೆ ನಂಟ. ಭೀಮಾನಿ ಸೀಮಾ.